ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ಸರ್ಕಾರಿ ನೌಕರರು ಅನುದಾನಿತ ಸಂಸ್ಥೆಗಳ ಹೊಸ ಪಿಂಚಣಿಯನ್ನು ರದ್ದುಗೊಳಿಸಿ ಹಳೆಯ ನಿಶ್ಚಿತ ಪಿಂಚಣಿಯನ್ನು ಮರುಜಾರಿಗೊಳಿಸುವ ಬಗ್ಗೆ ತಾಲೂಕಿನ ಎನ್‌ಪಿಎಸ್ ನೌಕರರ ಸಂಘದ ವತಿಯಿಂದ ಮನವಿ ಪತ್ರವನ್ನು ಹರಪನಹಳ್ಳಿಯ ಜನಪ್ರಿಯ ಶಾಸಕರಾದ ಶ್ರೀಮತಿ ಎಂ ಪಿ ಲತಾ ಮಲ್ಲಿಕಾರ್ಜುನ್ ಅವರಿಗೆ ಸಲ್ಲಿಸಿದರು. ತಕ್ಷಣವೇ ವಿಜಯನಗರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಬಿ ಜೆಡ್ ಜಮೀರ್ ಅಹಮದ್ ಖಾನ್ ಅವರೊಂದಿಗೆ ದೂರವಾಣಿ ಕರೆಯ ಮೂಲಕ ನೌಕರರ ಒತ್ತಾಯವನ್ನು ಸಚಿವರ ಗಮನಕ್ಕೆ ತರಲಾಯಿತು. ಇದು ಅಲ್ಲವೇ ನಮ್ಮ ಶಾಸಕರ ಸಮಯ ಪ್ರಜ್ಞೆ? ವರದಿ H Karim Nandibevur, twenty four into seven.
ಜಮೀರಣ್ಣ,
ಏನಕ್ಕ, ಬಹಳ ದಿನ ಆದ್ಮೇಲೆ ಫೋನ್ ಮಾಡಿದ್ಯಾ?
ಭಾಳ ದಿನ ನೀವು ನಿಮ್ಮನ್ನು ಕೇಳಿದ್ರೆ ನೀವು ಸಿಗೋದೇ ಇಲ್ಲ.
ನಾನು ಇಲ್ಲ, ಸ್ವಲ್ಪ ಒಂಚೂರು ಆಚೆ ಇದ್ದೆ ನಾನು.
ಹಾ, ಅದೇ ಭಾಳ ದಿವಸ ನೀವು ಸಿಕ್ಕಿಲ್ಲ ನನಗೆ.
ಹ್ಞೂ ಅಕ್ಕ.
ಸೆಷನ್ ಅಲ್ಲಿ ಆದ್ಮೇಲೆ ನೋಡಿಲ್ಲ ನಾನು.
ಹಾ ಅಕ್ಕ, ಹಾ ಅಕ್ಕ.
ಮೊನ್ನೆ ನೋಡಿದೆ, ಬಟ್ ಬೇಗ ಹೋಗ್ಬಿಟ್ರಿ ಮೀಟಿಂಗಿಂದ.
ಹಾ ಅಕ್ಕ, ಹಾ ಅಕ್ಕ.
ಈಗೇನು ಬೆಂಗಳೂರು ಇದ್ದೀರಾ, ಹೊಸಪೇಟೆ ಬಂದೀರಾ?
ಬೆಂಗಳೂರಲ್ಲಿ ಇದ್ದೀರಕ್ಕ?
ಮತ್ತೆ ಇವತ್ತು ಮೀಟಿಂಗ್ ಇದೆಯಲ್ಲ ಹಂಪಿ ಫೆಸ್ಟಿವಲ್ ಬಗ್ಗೆ.
ಯಾವ್ದಕ್ಕ? ಅಂದ್ರೆ ಎಂ ಎಲ್ ಎಂ ಎಲ್ ಗಳು ಮೀಟಿಂಗ್ ಕರ್ತಿರೋದು ಡಿ ಸಿ ಅವರು.
ಓಕೆ, ಸರಿ. ನೀವು ಬಂದಿಲ್ಲ ಹಂಗಿದ್ರೆ.
ನಾನು ಬಂದಿಲ್ಲ, ಎಂ ಎಲ್ ಗಳು ಮೀಟಿಂಗ್ ಮಾಡಂತ ಹೇಳಿದ್ದೀನಿ ನಾನು.
ಓಕೆ
ನಾನು ಇಪ್ಪತ್ನಾಲ್ಕು ಇಪ್ಪತ್ತೈದು ಅಲ್ಲಿ ಇರ್ತೀನಕ್ಕ.
ಓಕೆ, ಸರಿ, ನಾನು ಇರ್ತೀನಿ ಬಾಯ್.
ಹಾ ಹಾ ಹಾ.
ಅಣ್ಣ, ಈಗ ಮಾಡಿದ್ದು ಫೋನ್ ಕರೆ ನಮ್ಮ ಎನ್ ಪಿ ಎಸ್ ಇವರು ನೌಕರದು ಎಲ್ಲರೂ ಇಲ್ಲಿ ಎಲ್ಲ ಡಿಪಾರ್ಟ್ ಮೂವತ್ತೆಂಟು ಡಿಪಾರ್ಟ್ಮೆಂಟಿಂದ ಬಂದಿದ್ದಾರೆ. ಅವರು ಒಂದು ಮನವಿ ಕೊಟ್ಟಿದ್ದಾರೆ.
ಹಾ ಅಕ್ಕ.
ಸ್ಪೀಕರ್ ಆನ್ ಮಾಡಿದ್ದೀನಿ.
ಹಾ.
ಅವರಿಗೆ ನಿಮ್ಮ ಮೇಲೆ ಒತ್ತಡ ಹಾಕಿ ಡಿಸ್ಟಿಕ್ ಮಿನಿಸ್ಟ್ರಿಗೆ ಅಂತ ಫೋನ್ ಮಾಡ್ತಿದ್ದಾರೆ. ಅದು ಒಂದು ಕಾರಣ. ನಿಮ್ಮನ್ನು ಮಾತಾಡಿಸ್ಬೇಕಾಗಿತ್ತು ಇನ್ನೊಂದು ಕಾರಣ, ಎರಡೂ ಸೇರ್ಕೊಂಡಿದೆ.
ಹಾ ಅಕ್ಕ, ಹಾ ಅಕ್ಕ.
ಈಗ ನಾನು ಅವರಿಗೆ ಮಾತಾಡ್ತಾರೆ, ನೀವು ಒಂಚೂರು ಅವ್ರಿಗೆ ಏನು ಹೇಳ್ತೀರಾ ಹೇಳ್ಬಿಡಿ, ಡಿಸ್ಟಿಕ್ ಮಿನಿಸ್ಟರ್ ಆಗಿರೋದ್ರಿಂದ.
ಏನ್ ಏನಂತೆ ಅಕ್ಕ?
ಅವ್ರಿಗೆ ಇದು ಎನ್ ಪಿ ಎಸ್ ಅದು ಪಿಂಚಣಿದು ರದ್ದು ಮಾಡೋದನ್ನ ಹಾಂ ಒ ಪಿ ಎಸ್ ಮಾಡಿ ಅಂತ.
ಪೆನ್ಷನ್.
ಅದು ಅವಾಗ ಅಂಕಲು ಮತ್ತು ಶಿವಕುಮಾರ್ ಸರ್ ಅವರು ಎಲ್ಲರೂ ಇದು ಒಪ್ಕೊಂಡಿದ್ರಂತೆ, ಪ್ರಣಾಳಿಕೆಯಲ್ಲಿನೂ ಇದೆ ಅಂತೆ. ಅದಕ್ಕೆ ಎಲ್ಲ ಇಡೀ ರಾಜ್ಯದಿಂದ ಒತ್ತಡ ತರ್ತಾ ಇದ್ದಾರೆ ಎಲ್ಲರೂ. ಈಗ ಎಲ್ಲರೂ ತಾಲೂಕು ಮಟ್ಟದಲ್ಲಿ ಬಂದ್ಬಿಟ್ಟು ಎಮ್ ಎಲ್ ಎಗಳಿಗೆ ಕಂಡು ಡಿಸ್ಟಿಕ್ ಮಿನಿಸ್ಟ್ರಿಗೆ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಹತ್ರ ನೀವು ಒಂಚೂರು ಹೇಳ್ಬಿಡಿ.
ಕೊಡಿ ಅಕ್ಕ, ಕೊಡಿ ಅಕ್ಕ.
ನಾನು ಸ್ಪೀಕರ್ ಆನ್ ಮಾಡೀನಿ, ನೀವು ಮಾತಾಡ್ಬಿಡಿ, ಅವ್ರಿಗೆ ಕೇಳುತ್ತೆ ಎಲ್ಲರೂ.
ಕೊಡಿ ಕೊಡಿ ಅವರು.
ಓಕೆ.
ಸರ್ ನಮಸ್ತೆ ಸರ್. ತಮ್ಮ ಮ್ಯಾನಿಫೆಸ್ಟೋದಲ್ಲಿ ಕೂಡ sir.
ಇದೆ ಅದು.
Please sir, please sir.
Already C M C M ಚರ್ಚೆ ಮಾಡಿದ್ದಾರೆ, ಡಿಪ್ಟಿ ಸಿ ಎಂ ಚರ್ಚೆ ಮಾಡಿದ್ದಾರೆ, ನಮ್ಮ ಮ್ಯಾನಿಫೆಸ್ಟೋದಲ್ಲೂ ಇದೆ ಅದು.
Yes sir, yes sir.
ಅದು ಮಾಡ್ಕೊಡ್ತೀವಿ boss.
ಹಾಂ, ಪ್ಲೀಸ್ ಸರ್, ಪ್ಲೀಸ್ ಸರ್. ತಾವು ತಮ್ಮ ಗೌರ್ಮೆಂಟ್ನಾಗ ಆಗ್ಬೇಕು ಸರ್, ಜನಪರವಾಗಿರ್ಬೇಕು ಸರ್ಕಾರ. ದಯವಿಟ್ಟು ನಮಗೆ ಎನ್ ಪಿ ಎಸ್ ರದ್ದುಗೊಳಿಸಿದರೆ ನಮ್ಮ ಆ, ಸಮಸ್ತ ನೌಕರರು ತಮಗೆ ಋಣಿಯಾಗಿರ್ತೀವಿ sir.
ಖಂಡಿತ ಬಾಸು, ಖಂಡಿತ boss.
Please sir, please sir, please. Okay, ಅಕ್ಕರಿಗೆ.